ಸೊ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಕೆಲವರಿಗೆ ಗೊತ್ತಿರ್ಬೋದು ಅಥವಾ ಕೆಲವರಿಗೆ ಗೊತ್ತಿಲ್ಲದೇನೂ ಇರ್ಬೋದು. ಸೊ ಇವತ್ತು ನಾನು ತಿಳಿಸ್ಕೊಡ್ತಿರೋಂಥ ಟಾಪಿಕ್ ಏನಪ್ಪ ಅಂದರೆ ತ್ರೀಸಮ್ ಅಥವಾ ಫೋರ್ಸಮ್ ಅಂತ. ಸೊ ಇದು ಒಂದು ರೀತಿಯಾದಂತಹ ಸೆಕ್ಸ್ ಫ್ಯಾಂಟಸಿ, ಓಕೆನಾ? ಸೊ ಇದನ್ನು ಯಾರು ಟ್ರೈ ಮಾಡ್ತಾರೆ ಅಥವಾ ಯಾಕೆ ಟ್ರೈ ಮಾಡ್ತಾರೆ, ಇದು ಮಾಡೋದು ಸರಿನಾ ತಪ್ಪಾ, ಮತ್ತು ಹಾಗಂದರೆ ಏನು ಅಂತ ಮೇ ಬಿ ಇನ್ನೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಸೊ ಅದಕ್ಕೋಸ್ಕರ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇತ್ತೀಚೆಗೆ ನನಗೆ ಒಂದು ಟೂ ತ್ರೀ ಮೇಲಲ್ಲಿ ಇದ್ರ ಬಗ್ಗೆ ಕೇಳಿದ್ರು. ಸೊ ಕೇಳಿದ್ರಿ, ಮತ್ತು ಕಾಮೆಂಟ್ಸಲ್ಲೂ ಸಹ ಕೇಳಿದ್ರಿ ತ್ರೀಸಮ್ ಸೆಕ್ಸ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಅಂತ. ಸೊ ಅದಕ್ಕೋಸ್ಕರ ಇವತ್ತು ಈ ಟಾಪಿಕ್ನ ತಗೊಂಡಿದ್ದೀನಿ. ಕೆಲವು ತುಂಬ ಸೆಕ್ಸ್ ಫ್ಯಾಂಟಸಿಗಳು ಇದೆ, ಓಕೆನಾ? ಅದನ್ನು ತುಂಬ ಜನ ಟ್ರೈ ಮಾಡ್ತಿದ್ದಾರೆ ಕೂಡ. ಕೆಲವೊಂದು ನಮ್ಮ ಇಂಡಿಯಾದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಇಲ್ಲದೆ ಇದ್ರೂ ಔಟ್ ಆಫ್ ಕಂಟ್ರಿಗಳಲ್ಲಿ ಅದು ರನ್ನಿಂಗ್ ಇದೆ ಇವಾಗ್ಲೂ. ಬಟ್ ಅದೇ ಥರ ಕೆಲವೊಬ್ಬರು ನಮ್ಮ ದೇಶದಲ್ಲೂ ಸಹ ಅದನ್ನು ಟ್ರೈ ಮಾಡ್ತಾ ಇದ್ದಾರೆ. ಆ ಸೆಕ್ಸ್ ಫ್ಯಾಂಟಸಿ ಯಾವುದಪ್ಪ ಅಂದರೆ ತ್ರೀಸಮ್ ಅಥವಾ ಫೋರ್ಸಮ್ ಅಂತ. ಸೊ ಅದು ನಮ್ಮ ದೇಶದಲ್ಲಿ ಅಷ್ಟೊಂದು ಇವಾಗ ರನ್ನಿಂಗಲ್ಲಿಲ್ಲ, ಬಟ್ ಕೆಲವೊಬ್ಬರು ಅದನ್ನು ತುಂಬ ಜನ ಟ್ರೈ ಮಾಡ್ತಾ ಇದ್ದಾರೆ. ಅಂದರೆ ಯಾರಿಗೆ ಈ ಏನು ನಾಲ್ಕು ಅಥವಾ ಮೂರು ಜನ ಇರ್ತಾರೆ, ಸೊ ಮೂರು ಜನ ಅಥವಾ ನಾಲ್ಕು ಜನ ಪರ್ಮಿಷನ್ ತಗೊಂಡು, ಅಂದರೆ ಯಾರನ್ನು ಇದಕ್ಕೆ ಫೋರ್ಸ್ ಮಾಡೋ ಹಾಗಿಲ್ಲ, ಓಕೆನಾ? ಅವ್ರಿಗೆ ಇಷ್ಟ ಇದ್ರೆ ಮಾತ್ರ ಇದನ್ನ ಮಾಡ್ಬೋದು. ಇಬ್ರು ಪುರುಷ ಒಬ್ಬ ಮಹಿಳೆ, ಸೊ ಈ ತರ ಇರೋದನ್ನ ಅದನ್ನ ತ್ರೀಸಮ್ ಅಥವಾ ಇಬ್ರು ಪುರುಷ ಇಬ್ರು ಮಹಿಳೆ ಇರೋದನ್ನ ಸೊ ಅದನ್ನ ಫೋರ್ಸಮ್ ಅಂತ ಕರೀತಾರೆ, ಓಕೆನಾ? ಇದೇನೆ ತ್ರೀಸಮ್ ಅಥವಾ ಫೋರ್ಸಮ್ ಅಂದ್ರೆ ಬೇರೆ ಏನೂ ಅಲ್ಲ, ಇದು ಒಂದು ರೀತಿಯಾದಂತಹ ಸೆಕ್ಸ್ ಫ್ಯಾಂಟಸಿ. ಅಂದ್ರೆ ಇಬ್ರು ಮಹಿಳೆಯರು ಒಬ್ಬ ಪುರುಷ, ಇಬ್ರು ಪುರುಷ ಒಬ್ಬ ಮಹಿಳೆ ಇರುವಂತದನ್ನ ಅದನ್ನ ತ್ರೀಸಮ್ ಅಂತ ಹೇಳ್ತಾರೆ. ಸೊ ಏನಪ್ಪಾ ಅಂದ್ರೆ ಇದನ್ನ ಮಾಡೋದಕ್ಕಿಂತ ಮುಂಚೆ ಏನ್ ನೀವು ಕೆಲ ಒಬ್ಬೊಬ್ರು ಯೋಚನೆ ಮಾಡ್ತೀರಲ್ವ ಆ ಥರ ಟ್ರೈ ಮಾಡಬೇಕು ಅಂತ. ಸೊ ಅದಕ್ಕಿಂತ ಮುಂಚೆ ನೀವು ಏನು ಅವ್ರನ್ನ ನಿಮ್ಮ ನಿಮ್ಮ ಪಾರ್ಟ್ನರ್ಗಳನ್ನ ತ್ರೀಸಮ್ ಅಥವಾ ಫೋರ್ಸಮ್ ಫ್ಯಾಂಟಸಿಗೆ ಕರೆಸ್ಕೋತೀರಲ್ವ, ಅದಕ್ಕಿಂತ ಮುಂಚೆ ದಯವಿಟ್ಟು ಅವರು ಕಂಫರ್ಟಬಲ್ ಆಗಿ ಇದ್ದಾರಾ ಇಲ್ವಾ ಅಂತ ಯೋಚನೆ ಮಾಡಿ. ಮತ್ತು ಸೆಕೆಂಡ್ ಒನ್ ಏನಪ್ಪ ಅಂದರೆ ನಿಮ್ಮ ಅಷ್ಟು ಜನ ಏನಿರ್ತೀರಾ ಆ ಆ್ಯಕ್ಟಿವಿಟೀಸಲ್ಲಿ, ಸೊ ಅವರದ್ದು ಹೆಲ್ತ್ ಇಶ್ಯೂಸ್ ಹೇಗಿದೆ ಅನ್ನೋದನ್ನು ಫಸ್ಟ್ ಆಫ್ ಆಲ್ ಚೆಕ್ ಮಾಡ್ಕೊಳ್ಳೋವಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ನನ್ನ ಅಭಿಪ್ರಾಯದಲ್ಲಿ ಆ ಥರ ಎಲ್ಲ ಮಾಡೋದು ನಮ್ಮ ದೇಶಕ್ಕೆ ಅದು ಸರಿ ಹೊಂದಲ್ಲ. ಮತ್ತು ಏನಾಗುತ್ತೆ ಅಂದರೆ ಫ್ಯಾಮಿಲಿಯಲ್ಲಿ ನಿಮ್ಮ ವಸ್ತುನ ಯಾರಿಗೋ ಬಿಟ್ಕೊಟ್ಕೊಂಡು ಅಥವಾ ಯಾರ್ದೋ ಜೊತೆ ನೋಡಿಕೊಂಡು ಅದು ಎಷ್ಟು ಸರಿ ಅನಿಸುತ್ತೆ, ಅಸಹ್ಯ ಅನ್ಸೋದಿಲ್ವ ಅದೆಲ್ಲ? ಬಟ್ ಗೊತ್ತಿಲ್ಲ, ಕೆಲವೊಬ್ರು ಹೇಳಿದ್ರಿ ಏನದು ತ್ರೀಸಮ್ ಸೆಕ್ಸ್ ಬಗ್ಗೆ ತಿಳಿಸ್ಕೊಡಿ ಅಂತ. ಸೊ ಇದೇನೆ ತ್ರೀಸಮ್ ಅಂದರೆ ಬೇರೆ ಏನೂ ಅಲ್ಲ. ಕೆಲವರು ಇಷ್ಟಪಟ್ಟು ಮಾಡ್ತಾರೆ, ಕೆಲವರು ಬೇರೆಯವರ ಒತ್ತಾಯಕ್ಕೋಸ್ಕರ ಮಾಡ್ತಾರೆ. ಬಟ್ ನನ್ನ ಅಡ್ವೈಸ್ ಇಷ್ಟೇ, ಫ್ಯಾಮಿಲಿಯಲ್ಲಿ ಯಾರೋ ಗೊತ್ತಿಲ್ಲದೆ ಮೂರನೇವ್ರ ಎಂಟ್ರಿ ಆದ್ರೇ ಅದು ಇಷ್ಟ ಆಗಲ್ಲ. ಅಂಥದ್ರಲ್ಲಿ ಈ ಥರದ್ದೆಲ್ಲ ಹೇಗೆ ಅದನ್ನು ಅವರು ಡೈಜೆಸ್ಟ್ ಮಾಡ್ಕೋತಾರೆ I don't know. But ಏನಪ್ಪ ಅಂದರೆ ಇನ್ ಕೇಸ್ ಯಾರಾದರೂ ಆ ಥರ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಅಷ್ಟು ಜನಗಳ ಮೆಡಿಕಲ್ ಹಿಸ್ಟ್ರಿಯನ್ನು ನೀವೊಂದು ಸಲ ಚೆಕ್ ಮಾಡ್ಕೊಳ್ಳೋವಂಥದ್ದು ಬೆಟರ್. ಸೊ ಇದಾಗಿತ್ತು ಇವತ್ತಿನ ಟಾಪಿಕ್, ನಿಮ್ಮೆಲ್ರಿಗೂ ಇಷ್ಟ ಆಯಿತು.